ಭಾವಿಸ್ತೀನಿ. ನೋಡಿ ಫ್ರೆಂಡ್, ಇವತ್ತು ರಾಗಿ ಹಸಿಟ್ಟನ್ನ ತಿರ್ಕೋತಾ ಇದ್ದೀನಿ. ನೋಡಿ, ಈ ಥರ ಅಮ್ಮ ಬಿಡಿಸಿದ್ದಾರೆ. ರಾಗಿ ಹಸಿಟ್ಟನ್ನ ತಿರಿದು ಒಂದು ಬಾಕ್ಸ್ಗೆ ಇಡ್ತಾಯಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ಬಿಡಿಸಿದ್ದಾರೆ ಅಮ್ಮ. ಒಂದು ಹತ್ತು ಕೆ ಜಿನೇ ಇದೆ ಫ್ರೆಂಡ್. ನೋಡಿ, ಈ ಥರ ಒಂದು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಇವಾಗ ತಿರ್ಕೊಳ್ಳೋಕ್ಕೆ ಒಂದು ಕವರ್ ಹಾಕ್ತಾಯಿದ್ದೀನಿ ಫ್ರೆಂಡ್. ನೋಡಿ, ಕವರ್ ಹಾಸಿದ್ದೀನಿ, ಒಂದು ಕವರ್ ಹಾಸಿದ್ದೀನಿ. ನೋಡಿ, ಈ ಥರ ಒಂದು ಕವರ್ ಹಾಸಿದ್ದೀನಿ. ಒಂದು ಹಸಿಟ್ಟು ತೀರೆ ಒಂದು ಮಡಗಿದ್ದೀನಿ. ನೋಡಿ ಫ್ರೆಂಡ್, ಹಸಿಟ್ಟನ್ನ ಈ ಥರ ತಿರಿತಾ ಇದ್ದೀನಿ ಫ್ರೆಂಡ್. ಅಮ್ಮನಿಗೆ ಹೆಲ್ಪ್ ಮಾಡಬೇಕಲ್ಲ, ಅದಕ್ಕೋಸ್ಕರ ತಿರಿತಾ ಇದ್ದೀನಿ. ನೋಡಿ ಫ್ರೆಂಡ್, ರಾಗಿ ಹಸಿಟ್ಟನ್ನ ತಿರಿದು ಮಡಿಕೊಂಡ್ರೆ ತುಂಬಾ ಒಳ್ಳೆಯದು ತಾನೆ ಫ್ರೆಂಡ್. ಬೇಕಾದಾಗ ಮುದ್ದೆ ಮಾಡ್ಕೋಬೋದು ರಾಗಿ ಮುದ್ದೆನ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ಆಯ್ತು, ಎಲ್ಲರಿಗೂ ಆಯ್ ಫ್ರೆಂಡ್. ನೋಡಿ, ಈ ಥರ ತಿರ್ಕೋತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ಫ್ರೆಂಡ್. ನೋಡಿ, ಎಷ್ಟು ತಿರ್ದಿದ್ದೀನಿ ಫ್ರೆಂಡ್. ನೋಡಿ ನೋಡಿ ಫ್ರೆಂಡ್, ಈ ಥರ ತಿರಿತಾ ಇದ್ದೀನಿ ರಾಗಿ ಹಸಿಟ್ಟನ್ನ. ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ಫ್ರೆಂಡ್. ಒಂದು ಬಾಕ್ಸ್ಗೆ ತಿರಿದು ಮಡಿಕೊಂಡ್ರೆ ಫ್ರೆಂಡ್ ಯಾವಾಗ ಬೇಕೋ ಅವಾಗ ಮುದ್ದೆ ಮಾಡ್ಕೋಬೋದು. ಅದಕ್ಕೋಸ್ಕರ ಅಮ್ಮನಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ತಿರ್ದಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ತಿರ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್, ಇಷ್ಟು ತಿರ್ದಿದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ತಿರಿತಾ ಇದ್ದೀನಿ ಫ್ರೆಂಡ್.
ನೋಡಿ, ಈ ಥರ ರಾಗಿದು ಹೊಟ್ಟೆಲ್ಲ ಬಂದಿದೆ. ಸೈಡ್ಗೆ ಹಾಕ್ತಾಯಿದ್ದೀನಿ, ಒಂದು ಕಡೆ ಸೈಡಲ್ಲಿ ಮಡಗ್ತಾಯಿದ್ದೀನಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ತಿರಿತಾ ಇದ್ದೀನಿ. ಯಾವಾಗ ಬೇಕೋ ಆವಾಗ ರಾಗಿ ಮುದ್ದೆ ಮಾಡ್ಕೋಬೋದಲ್ಲ ಫ್ರೆಂಡ್, ಅದಕ್ಕೋಸ್ಕರ ರಾಗಿ ಹಿಟ್ಟನ್ನ ತಿರಿದು ಮಡಗ್ತಾಯಿದ್ದೀನಿ ಒಂದು ಬಾಕ್ಸ್ಗೆ ಹಾಕಿ. ನೋಡಿ ಫ್ರೆಂಡ್, ಈ ಥರ ತಿರಿತಾ ಇದ್ದೀನಿ. ನೋಡಿ ಫ್ರೆಂಡ್, ಇಷ್ಟ ಆಗಿದೆ. ನೋಡಿ, ಇಷ್ಟ ಆಗಿದೆ ಫ್ರೆಂಡ್. ನೋಡಿ, ಇಷ್ಟು ತಿರಿದಿದ್ದೀನಿ ರಾಗಿ ಹಸಿಟ್ಟನ್ನ. ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ರಾಗಿದು ಹುಟ್ಟೆಲ್ಲ ಈ ಥರ ಬೀಳ್ತಾಯಿದೆ ನೋಡಿ. ಇದನ್ನೆಲ್ಲ ಸೈಡ್ಗೆ ಒಂದು ಪ್ಲೇಟ್ಗೆ ಮಡಗ್ತಾಯಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಲೈಕ್ ಮಾಡಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ತಿರಿತಾ ಇದ್ದೀನಿ.
ನೋಡಿ ಫ್ರೆಂಡ್, ಎಲ್ಲ ರಾಗಿ ಒಟ್ಟು ಈ ಥರ ರಾಗಿ ಕಾಳೆಲ್ಲ ಈ ಥರ ಬತ್ತೈತೆ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿ ತಿರ್ದಿದ್ದೀನಿ ನೋಡಿ ಫ್ರೆಂಡ್. ಇದನ್ನು ರಾಗಿ ಕಾಳನ್ನ ಒಂದು ಕಡೆ ಸೈಡಲ್ಲಿ ಮಡಗ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ತಿರಿತಾ ಇದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್ ಎಷ್ಟು ಚೆನ್ನಾಗಿ ಬಂದಿದೆ. ಲೈಕ್ ಮಾಡಿ ಫ್ರೆಂಡ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೋಡಿ ನೋಡಿ ಫ್ರೆಂಡ್, ರಾಗಿ ಹುಟ್ಟೆಲ್ಲ ಈ ಥರ ಬತ್ತೈತೆ. ಒಂದು ಕಡೆ ಸೈಡಲ್ಲಿ ಹಾಕ್ತಾಯಿದ್ದೀನಿ. ಯಾವಾಗ ಬೇಕೋ ಆವಾಗ ಬೇಗ ಈಸಿಯಾಗಿ ಮುದ್ದೆ ಮಾಡ್ಕೋಬೋದು ಫ್ರೆಂಡ್, ಈ ಥರ ತಿರ್ದು ಮಾಡಿಬಿಟ್ರೆ. ನೋಡಿ ಫ್ರೆಂಡ್, ಹುಳ ಏನೂ ಬರಲ್ಲ ಫ್ರೆಂಡ್ ಈ ಥರ ತಿರ್ದು ಮಾಡಿಬಿಟ್ರೆ. ಒಂದು ತಿಂಗಳು ಒಂದೂವರೆ ತಿಂಗಳು ಮಾಡ್ಬೋದು. ನೋಡಿ ಫ್ರೆಂಡ್, ಈ ಥರ ತೆರೆದಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ತೆರೆದಿದ್ದೀನಿ. ಒಂದು ತಿಂಗಳು ಒಂದೂವರೆ ತಿಂಗಳು ಮುಡುಗ್ಬೋದು ಫ್ರೆಂಡ್, ಹುಳ ಏನೂ ಬರೋದಿಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್.
ನೋಡಿ ಫ್ರೆಂಡ್, ಈ ಥರ ಧೂಳೆಲ್ಲ ಐತೈತೆ ಫ್ರೆಂಡ್. ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಎಷ್ಟು ಹೋಗಿದೆ ರಾಗಿ ಕಾಳು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ. ನೋಡಿ ಫ್ರೆಂಡ್, ರಾಗಿ ಕಾಳು ಎಷ್ಟು ಚೆನ್ನಾಗೈತೈತೆ ನೋಡಿ, ಎಷ್ಟು ತಿರ್ದಿದ್ದೀನಿ ರಾಗಿ ಹಸಿಟ್ಟನ್ನ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ನೋಡಿ, ಈ ಥರ ತಿರ್ದಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೊಂಡು ತಿರಿತಾ ಇದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಒಂದು ಕಡೆ ಸೈಡಲ್ಲಿ ಈ ರಾಗಿ ಕಾಳನ್ನೆಲ್ಲ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಎಷ್ಟು ತಿರ್ದಿದ್ದೀನಿ ನೋಡಿ, ಎಷ್ಟು ತಿರ್ದಿದ್ದೀನಿ ಫ್ರೆಂಡ್.
ನೋಡಿ ಫ್ರೆಂಡ್, ನೋಡಿ ರಾಗಿದು ಹೊಟ್ಟೆಲ್ಲ ಈ ಥರ ಹೋಯ್ತೈತೆ. ನೋಡಿ ಫ್ರೆಂಡ್, ಈ ಥರ ತಿರ್ತಿದ್ದೀನಿ ರಾಗಿ ಹಸಿಟ್ಟನ್ನ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ತಿರಿತಾ ಇದ್ದೀನಿ ಫ್ರೆಂಡ್. ನೋಡಿ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ಸ್ವಲ್ಪ ಇದೆ ಫ್ರೆಂಡ್, ಇನ್ನು ಸ್ವಲ್ಪ ಇದೆ ನೋಡಿ, ಇನ್ನು ಸ್ವಲ್ಪ ಇದೆ. ಲೈಕ್ ಮಾಡಿ ಫ್ರೆಂಡ್. Thank you friend. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೋಡಿ ಫ್ರೆಂಡ್, ಎಷ್ಟು ತಿರ್ದಿದ್ದೀನಿ. ತಿರ್ದಿ ಮಾಡಿಬಿಟ್ರೆ ಅಮ್ಮ ಯಾವಾಗ ಬೇಕೋ ಅವಾಗ ಮುದ್ದೆ ಮಾಡ್ಕೋಬೋದು ಫ್ರೆಂಡ್, ಅದಕ್ಕೋಸ್ಕರ ತಿರಿತಾ ಇದ್ದೀನಿ. ನೋಡಿ ಫ್ರೆಂಡ್, ಇನ್ನೂ ಸ್ವಲ್ಪ ಇದೆ ಫ್ರೆಂಡ್.
ನೋಡಿ, ಇದೆಲ್ಲ ಮಿಷಿನಲ್ಲಿ ಬಿದ್ದಿರೋದು ಫ್ರೆಂಡ್ ಇದು. ನೋಡಿ, ಮಿಷಿನಲ್ಲಿ ಬಿದ್ದಿರೋದು ಇದೆಲ್ಲ. ತಿರಿದೆ ಯಾವ ಪದಾರ್ಥನೂ ಮಾಡೋಕೆ ಹೋಗ್ಬಾರ್ದು ಫ್ರೆಂಡ್ ಹಸಿ ಹಿಟ್ಟನ್ನೆಲ್ಲ. ನೋಡಿ, ಇದೇನಿದು ಅಂತ ಗೊತ್ತಿಲ್ಲ, ಮಿಷಿನಲ್ಲಿ ಬಿದ್ದಿರೋದು ಫ್ರೆಂಡ್ ಇದು. ನೋಡಿ, ತೋರಿಸ್ತಾ ಇದ್ದೀನಿ ನಿಮ್ಗೊಂದ್ಸತಿ. ನೋಡಿ ಫ್ರೆಂಡ್, ಅದಕ್ಕೇ ಫ್ರೆಂಡ್ ತಿರ್ದು ಮಡಗ್ತಾ ಇದ್ದೀನಿ. ನೋಡಿ, ಈ ಥರ ಮಿಷಿನಲ್ಲಿ ಬಿದ್ದಿದೆ ಫ್ರೆಂಡ್, ಏನಂತ ಗೊತ್ತಾಯ್ತಾ ಇಲ್ಲ. ನೋಡಿ, ಮುರಿದಿದ್ದೀನಿ. ನೋಡಿ ಫ್ರೆಂಡ್, ತಿರ್ದು ಮಾಡಿಬಿಟ್ರೆ ಯಾವಾಗ ಬೇಕು ಅವಾಗ ಮುದ್ದೆ ಮಾಡ್ಬೋದು ಫ್ರೆಂಡ್. ಸ್ವಲ್ಪ ಇದೆ ಫ್ರೆಂಡ್, ಆಗೋಯ್ತು. ನೋಡಿ, ಇಷ್ಟು ಹಸಿಟ್ಟು ತಿರ್ದಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಇನ್ನೊಂದು ಸ್ವಲ್ಪ ಇದೆ ಫ್ರೆಂಡ್, ತೀರ್ತು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್, ಇಷ್ಟ ಆಗಿದೆ. ಒಟ್ಟು ಹತ್ತು ಕೆ ಜಿ ಐತೆ ಫ್ರೆಂಡ್. ನೋಡಿ ಫ್ರೆಂಡ್, ಮುಗೀತು. ನೋಡಿ ಫ್ರೆಂಡ್, ರಾಗಿದು ಹೊಟ್ಟೆಲ್ಲ ಎಷ್ಟು ಹೋಗಿದೆ. ಇವಾಗ ಈ ಥರ ಒಂದು ಬಾಕ್ಸ್ಗೆ ತುಂಬಿಡ್ತಿದ್ದೀನಿ ಫ್ರೆಂಡ್.
ನೋಡಿ ಫ್ರೆಂಡ್, ಒಂದು ಬಾಕ್ಸ್ಗೆ ತುಂಬಿಟ್ಟಿದ್ದೀನಿ, ಇಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ತುಂಬಿ ಈ ಥರ ಹಾಕ್ತಾಯಿದ್ದೀನಿ. ಯಾವಾಗ ಬೇಕೋ ಅವಾಗ ಮುದ್ದೆ ಮಾಡ್ಕೋಬೋದಲ್ಲ ಫ್ರೆಂಡ್. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಎಲ್ಲ ಹಸಿಟ್ಟನ್ನು ಈ ಥರ ಹಾಕ್ತಾಯಿದ್ದೀನಿ. ಚಿನ್ನಿ ಪಪ್ಪು ಕವರಲ್ಲಿ ಹಾಕ್ಕೊಡ್ತೀನಿ ಬಪ್ಪ, ಹೊಸ ಕ್ಯಾಮ್ರಾ ಇಟ್ಕೋ ಬಪ್ಪ. ನೋಡಿ ಫ್ರೆಂಡ್, ಕ್ಯಾಮ್ರಾ ಇಟ್ಕೋತೀನಿ. ಕವರ್ ಒಂದು ನಿಮಿಷ ಹಂಗೆ ಇಟ್ಕೊ. ನಮ್ಮ ಪಾಪ ಬಂದಿದ್ದಾನೆ ಹೆಲ್ಪ್ ಮಾಡೋಕ್ಕೆ. ಚಿನ್ನಿ ಇಲ್ಲಿ ಪಾಪ ಈ ಕಡೆ ಬಿಡು, ನೀಟಾಗಿ ಈ ಕಡೆ ತೋರಿಸು ಅವ್ರಿಗೆ. ನೋಡಿ ಫ್ರೆಂಡ್, ತೆರೆದಿರೋ ಹಸಿಟ್ಟನ್ನ ಈ ಥರ ಹಾಕ್ತಾಯಿದ್ದೀನಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ನೋಡಿ ಎಷ್ಟು ಹಸಿಟ್ಟಾಗಿದೆ ಫ್ರೆಂಡ್.
ನೋಡಿ ಫ್ರೆಂಡ್, ಒಂದು ಬಾಕ್ಸನ್ನು ಮುಚ್ಚೋಡೋಣ, ಮುಚ್ತಾ ಇದ್ದೀನಿ. ನೋಡಿ, ಎಷ್ಟು ಹಸಿಟ್ಟಾಗಿದೆ. ನೀಟಾಗಿ ತಿರ್ದು ಮಡಗಿದ್ದೀನಿ ಫ್ರೆಂಡ್. ಒಟ್ಟು ಹತ್ತು ಕೆ ಜಿ ಇದೆ ಫ್ರೆಂಡ್. ನೋಡಿ, ಈ ಥರ ಒಂದು ಬಾಕ್ಸ್ ಕೂಡ ಮುಚ್ತಾ ಇದ್ದೀನಿ. ಯಾವಾಗ ಬೇಕು ಅವಾಗ ನಮ್ಮ ಮುದ್ದೆ ಮಾಡ್ಬೋದು. ಅಮ್ಮನಿಗೆ ಹೆಲ್ಪ್ ಆಯಿತು ಫ್ರೆಂಡ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಲೈವಲ್ಲಿ ಸಿಗ್ತೀನಿ. Okay, bye friend. Okay, bye friend.